ಮೆಡೆಕಾರ್ ಬಾಯ್ಸ್. ನಮ್ಮ ರೂಲ್ಸೇ ಆಗಿದೆ ಈ ಕಬಡ್ಡಿಯಲ್ಲಿ, ಬಂಗಣೆಯಲ್ಲಿ. ಒಂದೇ ಊರಿನ ಆಟಗಾರರಂದ್ರೆ ಇವರು ಒಂದೇ ಕುಟುಂಬದ 7 ಜನ ಆಟಗಾರರು. ಯಾವ ಹಾಗೆ ಮೆಡೇಕಾರ್ ಬಾಯ್ಸ್ ತಂಡದ ಆಟಗಾರರ ನಿಮ್ಮ ಗಮನಕ್ಕೆ, ನಿಮ್ಮ ಕುತ್ತಿಗೆಯಲ್ಲಿರುವ ಚಿನ್ನದ ಸರ, ಬೆಳ್ಳಿಯ ಸರ, ಚಿನ್ನದ ಉಂಗುರ, ಬೆಳ್ಳಿಯ ಉಂಗುರ ನನ್ನ ಹತ್ರ ಕೊಡಿ, ನಾನು ಖಾಲಿ ಕೂತಿದ್ದೇನೆ. ನಾನು ಶೆಟ್ರಿಗೆ ಕೊಡ್ತೇನೆ ಅಲ್ಲ, ಶೆಟ್ರಿಗೆ ಕೊಡಲ್ಲ, ಅವರಿಗೆ ವಾಪಸ್ ಕೊಡ್ತೇನೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ದತ್ತಣ್ಣ ಬರ್ಬೇಕಂತ. ದತ್ತಣ್ಣ ಮಾತ್ರ ಪ್ಯಾಂಟ್ ಅನ್ನು ಯಾವಾಗಲೂ ಬಿಡಲ್ಲ. ಇದೀಗ ಮತ್ತೊಂದು ದಾಖಲಾಗ್ತಾ ಇದೆ. 1-1 ಸಮಬಲ ಸಮಬಲ. ಮತ್ತೆ ದಾಳಿಯಲ್ಲಿ ಮೆಡೇಕಾರ್ ಬಾಯ್ಸ್ ತಂಡದ ಆಟಗಾರ.
ನಮ್ಮ ಮೇಲೆ ಇದ್ಮೇಲೆ ಬರ್ಬೇಕು ಒಂದು.
ರೈಟಲ್ಲೇ ರವಿ. ಶಾಂತಿಕಾ ಪರಮೇಶ್ವರಿ ಸಾಂತಗಲ್ ತಂಡ ಈಗಾಗಲೇ ನೀವು ಜಯಶಾಲಿ ಆದ್ರೆ ಉದಯ್ ನಾಯಕ್ ದಿವಾಳಿರವರು ನಿಮಗೆ 25,000. ಸೂಪರ್ ರೈಡ್, 3 ಅಂಕದ ಸೇರ್ಪಡೆ ಆಗ್ತಾ ಇದೆ. ನೀವು ಹೋಗು, ನಾವು ಹೋಗು.
Third raid.
Third raid, it's a do or die with. ಬೇಕಂತ ದತ್ತಣ್ಣ ಈ ವರ್ಷ ಮಾತ್ರ ಮಾತ್ರ ಬಿಡುದಿಲ್ಲ. ರೈಟಲ್ಲೇ ಮೆಡೇಕಾರ್ ಬಾಯ್ಸ್ ತಂಡದ ಅನಂತ ಅನಂತ ತಂಡದ ಕಬಡ್ಡಿಗೂ ಸೈ, ವಾಲಿಬಾಲ್ಗೂ ಸೈ, ಕ್ರಿಕೆಟ್ಗೂ ಸೈ, ಎಲ್ಲ ಸೈ ಸೈ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈಗಾಗಲೇ ಅಳಿದವನಿಗೆ ಉಳಿದವನೇ ಒಡೆಯ, ಶಿವಾನಂದ ಒಡೆಯ. ನೋಡಿ, ಒಂದು ಕಡೆ ನಮ್ಮ ಬಂಗಡೆಯ ಎಲ್ಲ ಮನೆಗಳು ಬೀಗ ಹಾಕಿಕೊಂಡಿದೆ, ಮನೆಯೆಲ್ಲ ಖಾಲಿ ಖಾಲಿಯಾಗಿದೆ. ಏಕೆಂದ್ರೆ ಅವರು ಬಂಗಡೆಯ ಮೈದಾನದಲ್ಲಿ ಕಬಡ್ಡಿ ನೋಡಲಿಕ್ಕೆ ಬಂದಿದ್ದಾರೆ. ಮತ್ತೆ ಮತ್ತೆ ಇದು ACCC ದಾಳಿಯಲ್ಲಿ ದತ್ತು. ದತ್ತಣ್ಣ ಒಂದು ಕಡೆ ಎಗ್ ರೈಸ್ಗೂ ಸೈ, ಕಬಾಬ್ಗೂ ಸೈ, ಇಲ್ಲಿ ಕಬಡ್ಡಿಗೂ ಸೈ. ದತ್ತಣ್ಣ.
ರೈಟಲ್ಲಿ ದೇವು. ದೇವೂರವರು ಹಳೆಯ ಕಬಡ್ಡಿಯ ಹುಲಿ. ದೇವು ಅಣ್ಣ ಹಳೆಯ ಹುಲಿ. ದೇವು ಅಣ್ಣ ಮತ್ತೆ ದಾಳಿಯಲ್ಲಿ ಕಾದು ನೋಡಬೇಕಾಗಿದೆ ದೇವು ಅಣ್ಣನ ದಾಳಿಗೆ. ಮತ್ತೆ ದಾಳಿಯಲ್ಲಿ ಶಾಂತಿಕಾ ಪರಮೇಶ್ವರಿ ಸಾಂತಗಲ್ ತಂಡದ ಆಟಗಾರ. ಗೆದ್ದರೆ 25,000, ಸೋತರೆ ಏನು?
1 ಲಕ್ಷ. 25 ಉದಯಣ್ಣಂದು.
ಸೋತರೆ 1,000 ಡಮಾರ್. ಮತ್ತೆ ದಾಳಿಯಲ್ಲಿ ಶಾಂತಿಕಾ ಪರಮೇಶ್ವರಿ ಸಾಂತಗಲ್ ತಂಡದ ಆಟಗಾರ. ರೈಟಲ್ಲಿ ತಾರನಾಥ. ಮೆಡೆಕಾರ್ ಬಾಯ್ಸ್ ತಂಡದ ಆಟಗಾರ. ಇಲ್ಲಿ ರನ್ನಿಂಗ್ ಹ್ಯಾಂಡ್. ತಂಡದ ಅಂಕಗಳು 2-11 in favour of Shantika Parameshwari Shantakal. 11-2 Medekar boys Bangade. Ravi. ಗೆದ್ದರೆ 25,000 ಜೇಬಿಗೆ. ಸೋತರ ಬಂಗಡೆಯಲ್ಲಿ ಆಡಿದ ನೆನಪು ಮಾತ್ರ. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 2 ಮಿನಿಟ್ಸ್. ಅನಂತ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ತಂಡದ ಅಂಕಗಳು 13-2, 13-2. ಉದಯಣ್ಣ ಎಲ್ಲೋಗಿದ್ರಿ? ಉದಯಣ್ಣ ಕುಮಟಾ ಹೋಗಿದ್ದಾರೆ 25,000 ತರ್ಲಿಕ್ಕೆ. ವಾಪಸಾತಿ.
ಮತ್ತೆ ದೇವು ಅಣ್ಣ.
ದೇವು ಅಣ್ಣ. ಅನುಭವಿ ಆಟಗಾರ ದೇವು ಅಣ್ಣ.
ನೀವು ಅಣ್ಣನ ಬಂದ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಲಾಸ್ಟ್ 1 ಮಿನಿಟ್ಸ್. ಎರಡು ತಂಡದ ಆಟಗಾರರ ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಅಂದರೆ 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ತಂಡದ ಅಂಕಗಳು 14-2, ಸ್ಪೋರ್ಟಿಂಗ್ 2. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ರೈಟ್ನಲ್ಲಿ ದಿವಾಕರ. ದಿವಾಕರ, ದಿವಾಕರ, ಸ್ವಲ್ಪ ಕಾಲ್ ಕೊಡಬಾರ್ದು, ಇಲ್ಲಿ ಕೈ ಕೊಡಬೇಕು. ಹೆಸರಾನೆಯಲ್ಲಿ ಹಳೆಯ ಹುಲಿ. ಮುಂದಿನ ಪಂದ್ಯಕ್ಕಾಗಿ ಜಡಗೇಶ್ವರ ನೀರೋಡಿ ವರ್ಸಸ್ ಮಹಾವಿಷ್ಣು ಫ್ರೆಂಡ್ಸ್ ಕಂಡೋಡಿ, ನೀರೋಡಿ ವರ್ಸಸ್ ಕಂಡೋಡಿ. ಗಣಪತಣ್ಣ ನೋಡೋದಲ್ಲ ದತ್ತಣ್ಣ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಈ ಪಂದ್ಯದಲ್ಲಿ ನಮ್ಮ ಶಾಂತಿಕಾ ಪರಮೇಶ್ವರಿ ಸಾಂತಗಲ್ ತಂಡ ಜಯಶಾಲಿ ಆಗ್ತಾ ಇದೆ. ಹಾಗೆ ಮೆಡೆಕಾರ್ ಬಾಯ್ಸ್ ಬಂಗಡೆ ತಂಡಕ್ಕೂ ಕೂಡ ಶುಭವಾಗಲಿ. ಅದು 25,000 ಒಂದು ಅವರಿಗೆ ತಲುಪಲಿ.